ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ರೈತ ಸಮುದಾಯಕ್ಕೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ರಮುಖವಾದ ಸುದ್ದಿ ಸಿಗಲಿದೆ. ಹೌದು, ರೈತರಿಗೆ ಎರಡು ಪ್ರಮುಖವಾದ ಸುದ್ದಿಗಳು ಸಿಗಲಿದ್ದು, ಪ್ರತಿಯೊಬ್ಬ ರೈತರು ಕೂಡ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮಾಹಿತಿಯನ್ನ ತಿಳಿದುಕೊಳ್ಳಿ. ಮೊದಲನೇ ಒಂದು ಪ್ರಮುಖವಾದ ಸುದ್ದಿ ಏನೆಂದರೆ, ರೈತರಿಗೆ ಈ ವರ್ಷದ ಬಜೆಟ್ನಲ್ಲಿ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಮೊತ್ತ 8,000 ರೂಪಾಯಿ ಆಗುವ ಸಾಧ್ಯತೆ ಇದೆ. ಹೌದು, ಮೋದಿ ಅವರು ಅಧಿಕಾರಕ್ಕೆ ಮೂರನೇ ಬಾರಿಗೆ ಬಂದಿದ್ದಾರೆ. ಮೊದಲನೆಯ ಬಾರಿಗೆ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ, ಇದರ ಜೊತೆಗೆ ರೈತರಿಗೆ ಅನುಕೂಲವಾಗಲಿ ಎಂದು ಬೆಳೆ ವಿಮೆ ಯೋಜನೆಗಳನ್ನು ತಂದಿದ್ದಾರೆ. ಹಾಗೆ ರೈತರಿಗೆ 60 ವರ್ಷದ ನಂತರ 3,000 ರೂಪಾಯಿ ಪಿಂಚಣಿ ನೀಡುವ ಕಿಸಾನ್ ಮನ್ಧನ್ ಯೋಜನೆಯನ್ನ ಕೂಡ ತಂದಿದ್ದಾರೆ. ಇಂತಹ ಹಲವು ಪ್ರಮುಖ ಯೋಜನೆಗಳನ್ನು ರೈತರಿಗಾಗಿ ಎರಡು ಬಜೆಟ್ನಲ್ಲಿ ತೆಗೆದುಕೊಂಡು ಬಂದಿದ್ದರು. ಹೌದು, ಮೊದಲನೇ ಬಾರಿ ಅಧಿಕಾರಕ್ಕೆ ಬಂದಾಗ ರೈತರಿಗಾಗಿ ವಿಶೇಷವಾದ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಇದೀಗ ಮತ್ತೆ ಮೋದಿ ಸರ್ಕಾರದ 2024 ಹಾಗೂ 25ನೇ ಸಾಲಿನ ಆರ್ಥಿಕ ವರ್ಷದ ಸಂಪೂರ್ಣ ಪ್ರಮಾಣದ ಬಜೆಟ್ ಈಗ ಮಂಡನೆಯಾಗಲಿದೆ. ಹೌದು, ಇದೇ ಜುಲೈ ತಿಂಗಳಿನಲ್ಲಿ ಮಂಡನೆಯಾಗಲಿದೆ ಎಂಬ ಸುದ್ದಿ ತಿಳಿದು ಬಂದಿದೆ. ಇದೇ ಜುಲೈ 22ರ ಒಳಗಾಗಿಯೇ ಬಜೆಟ್ ಕೂಡ ಮಂಡನೆಯಾಗಲಿದೆ. ಈ ಬಾರಿಯೂ ಕೂಡ ಬಜೆಟ್ನಲ್ಲಿ ರೈತರಿಗೆ ಹೊಸ ಯೋಜನೆಯೇ ಸಿಗಬಹುದು ಎಂದು ರೈತರು ಕಾತುರದಿಂದ ಕಾಯುತ್ತಿದ್ದಾರೆ. ರೈತರ ಸಾಲ ಮನ್ನಾ, ಇದರ ಜೊತೆಗೆ ರೈತರಿಗೆ ಬೆಳೆ ವಿಮೆ ಯೋಜನೆ, ಹಾಗೆ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ, ಹಾಗೆ ವಿವಿಧ ಒಂದು ವಸ್ತುಗಳ ಮೇಲೆ ಸಬ್ಸಿಡಿ ನೀಡುವ ವಿವಿಧ ಯೋಜನೆಗಳನ್ನು ಜಾರಿಗೆ ಮಾಡುವ ನಿರೀಕ್ಷೆಯಲ್ಲಿ ರೈತ ಸಮುದಾಯ ಇದೆ ಎಂದು ಮಾಹಿತಿ ತಿಳಿದು ಬಂದಿದೆ. ಮತ್ತೊಂದು ಪ್ರಮುಖವಾದ ಸುದ್ದಿಯೊಂದನ್ನು ನೋಡೋಣ ಬನ್ನಿ. 2024 ಹಾಗೂ 25ನೇ ಸಾಲಿನ ಮುಂಗಾರು ಹಂಗಾಮಿನಲ್ಲಿ ಬೆಳೆ ವಿಮೆ ಯೋಜನೆಗೆ ರೈತರ ನೋಂದಣಿ ಪ್ರಾರಂಭವಾಗಿದೆ. ಹೌದು, ವಿವಿಧ ರಾಜ್ಯಗಳಲ್ಲಿ ಹಾಗೆ ವಿವಿಧ ವಿಮಾ ಕಂಪನಿಗಳಿಂದ ಬೆಳೆ ವಿಮೆ ಯೋಜನೆಗೆ ನೋಂದಣಿ ಪ್ರಾರಂಭವಾಗಿದೆ. ನೀವು ಕೂಡ ಬಿತ್ತನೆ ಇದೀಗ ಪ್ರಾರಂಭವನ್ನು ಮಾಡಿದಲ್ಲಿ ನಿಮ್ಮ ಬೆಳೆಗಳಿಗೆ ವಿಮೆ ರಕ್ಷಣೆ ಬೇಕಿದ್ದಲ್ಲಿ ನೀವು ಕೂಡ ಸಂಬಂಧಪಟ್ಟ ಜಿಲ್ಲೆಯ ಒಂದು ವಿಮಾ ಕಂಪನಿಯ ಜೊತೆಗೆ ಸೇರಿ ತಮ್ಮ ಬೆಳೆಗಳಿಗೆ ವಿಮೆಯನ್ನು ಮಾಡಿಸಿಕೊಳ್ಳಬಹುದಾಗಿದೆ. ಬೆಳೆಗಳಿಗೆ ಅನುಸಾರವಾಗಿ ವಿಮಾ ಕಂತು ಇದ್ದು, ಹಾಗೆ ಎಷ್ಟು ಹೆಕ್ಟೇರ್ ಮತ್ತು ಎಕರೆ ಅನುಸಾರವಾಗಿ ರೈತ ಮೊತ್ತವನ್ನು ಬ್ಯಾಂಕ್ಗೆ ತುಂಬಿ ನೀವು ವಿಮೆಯನ್ನು ಮಾಡಿಕೊಳ್ಳಬಹುದಾಗಿದೆ. ವಿಮೆಗೆ ಈಗಾಗಲೇ ರೈತರಿಗೆ ಕರೆಯನ್ನು ಕೂಡ ನೀಡಲಾಗುತ್ತಿದೆ. ರೈತ ತಮ್ಮ ಬೆಳೆಯನ್ನು ವಿಮೆಗೂ ಕೂಡ ಒಳಪಡಿಸಬಹುದಾಗಿದೆ. ಇವತ್ತಿಗೆ ಇಷ್ಟೇ ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಒಂದು ಹೊಸ ಸುದ್ದಿಯ ಜೊತೆಗೆ. ಅಲ್ಲಿ ತನಕ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಈ ಒಂದು ವಿಡಿಯೋನ ಮರೆಯದೆ ಹಂಚಿಕೊಳ್ಳಿ. ಧನ್ಯವಾದಗಳು ಸ್ನೇಹಿತರೆ.